ಜೈ ಜಗನ್ನಾಥ್, ಜೈ ಶ್ರೀ ಮಾಧವ್. ಎಲ್ಲ ಆದರಣೀಯ ಭಕ್ತರಿಗೆ ನಮಸ್ಕಾರಗಳು. ಇತ್ತೀಚೆಗೆ ಆಚಾರ್ಯ ಪ್ರಮೋದ್ ಕೃಷ್ಣನ್ ಅವರು ನಮ್ಮ ಆದರಣೀಯ ಪಂಡಿತ್ ಡಾಕ್ಟರ್ ಕಾಶಿನಾಥ್ ಮಿಶ್ರಾಜಿಯವರನ್ನು ಯು ಪಿಯಲ್ಲಿ ಯು ಪಿಯ ಸಾಂಬಾಲ ಗ್ರಾಮದಲ್ಲಿ ನಿರ್ಮಾಣವಾಗುತ್ತಿರುವ ಕಲ್ಕಿ ಧಾಮದ ಸ್ಥಳಕ್ಕೆ ಅವರನ್ನು ಬರಮಾಡಿಕೊಂಡರು. ಯು ಪಿಯ ಸಾಂಬಾಲ ಗ್ರಾಮ, ಮುರಾದಾಬಾದ್ನಲ್ಲಿರುವ ಸಾಂಬಾಲ ಗ್ರಾಮದಲ್ಲಿ ಪ್ರಮೋದ್ ಜಿ ಅವರು ಒಂದು ಹೋದ ವರ್ಷ ನಮ್ಮ ಆದರಣೀಯ ಪಿ ಎಂ ನರೇಂದ್ರ ಮೋದಿಯವರನ್ನು ಆಹ್ವಾನಿಸಿ ಅವರಿಂದ ಕಲ್ಕಿಧಾಮಕ್ಕೆ ಶಂಕುಸ್ಥಾಪನೆ ಮಾಡಿಸಲಾಗಿತ್ತು. ಅವರಿಗೆ ನಮ್ಮ ಆದರಣೀಯ ಪಂಡಿತ್ ಡಾಕ್ಟರ್ ಕಾಶಿನಾಥ್ ಮಿಶ್ರಾ ಅವರ ಬಗ್ಗೆ ವಿಷಯ ತಿಳಿದು ಅವರು ಈ ಕಲ್ಕಿ ಅವತಾರ ಭವಿಷ್ಯ ಮಾಲಿಕ ಪುರಾಣದ ಬಗ್ಗೆ ಇಡೀ ವಿಶ್ವದಾದ್ಯಂತ ಪ್ರಚಾರ ಮಾಡುವ ಬಗ್ಗೆ ಹಾಗೂ ಭಕ್ತವೃಂದರನ್ನು ಸೇರಿಸುವ ಬಗ್ಗೆ, ಕಲ್ಕಿ ಅವತಾರ ಅದರ ಲೀಲೆಯ ಬಗ್ಗೆ ಪ್ರಚಾರ, ಜನರನ್ನು ಬಗ್ ಜನರನ್ನು ಉದ್ಧಾರಗೊಳಿಸಲು ಹಗಲು ರಾತ್ರಿ ದುಡಿಯುತ್ತಿರುವ ಅವರ ಈ ಕಾರ್ಯವನ್ನು ನೋಡಿ ಅವರನ್ನು ಯು ಪಿಯ ಸಾಂಬಾಲ ಗ್ರಾಮದಲ್ಲಿ ನಡೆಯುತ್ತಿರುವ ಈ ಕಲ್ಕಿಧಾಮ ಸ್ಥಳಕ್ಕೆ ಆಹ್ವಾನಿಸಿ ಬಹಳಷ್ಟು ವಿಷಯಗಳನ್ನು ವಿನಿಮಯ ಮಾಡಿಕೊಂಡರು. ಇದರಿಂದ ನಮಗೇನು ಗೊತ್ತಾಗುತ್ತದೆ ಅಂದರೆ, ಈವಾಗ ಕಲ್ಕಿ ಅವತಾರ ಹಾಗೂ ಮುಂದಿನ ದಿನಗಳಲ್ಲಿ ಕಲ್ಕಿ ಭಗವಾನರ ಪ್ರಕಟ ಇಡೀ ವಿಶ್ವಕ್ಕೆ ಆಗುತ್ತಿರುವ ಈ ಎಲ್ಲ ಗಂಡಾಂತರದಿಂದ ಕೇವಲ ಭಗವಂತ ಮಾತ್ರ ನಮ್ಮನ್ನು ರಕ್ಷಿಸಬಲ್ಲನು ಸ್ಪಷ್ಟವಾಗಿ ತಿಳಿಯುತ್ತದೆ. ಇವೆಲ್ಲ ವಿಷಯಗಳು ಈ ಸಮಯಕ್ಕೆ ಯಾವ ರೀತಿ ಅದನ್ನು ಕೂಡಿ ಬರ್ತಿದೆ, ಪ್ರಪಂಚದಾದ್ಯಂತ ಯಾವ ರೀತಿ ಘಟನೆಗಳು ನಡೆಯುತ್ತಿವೆ, ಎಲ್ಲ ವಿದ್ಯಮಾನಗಳನ್ನು ನೋಡಿದರೆ, ಪಂಚಭೂತ ಪ್ರಳಯಗಳನ್ನು ನೋಡಿದರೆ ನಾವು ಸೂಕ್ಷ್ಮವಾಗಿ ನೋಡಬೇಕು. ಇವಾಗ ಇದು ಸರಿಯಾದ ಸಮಯ. ನಾವು ಭಗವಂತನಿಗೆ ಶರಣಾಗಿ ಅವನ ಈ ಅವನಿಂದ ಈ ಕೊಡಲ್ಪಟ್ಟ ತ್ರಿಕಾಲ ಸಂಧ್ಯಾವನ್ನು ಪಾಲನೆ ಮಾಡಿ ಪ್ರತಿನಿತ್ಯ ಭಾಗವತ ಪಠನೆ ಓದುತ್ತಾ ಮಾಧವನಾಮ ನಿರಂತರ ಮಾಡಿದರೆ ಖಂಡಿತ ನಮಗೆ, ನಮ್ಮ ಕುಟುಂಬದವರಿಗೆ ರಕ್ಷಣೆ ಸಿಗತ್ತೆ ಅಂತ ಹೇಳ್ತಾ ಈ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೇನೆ. ಜೈ ಶ್ರೀ ಮಾಧವ್, ಜೈ ಜಗನ್ನಾಥ್.